ನನ್ನ ದೇಶವು ಅಭಿವೃದ್ಧಿ ವಿಷಯದಲ್ಲಿ ಎಷ್ಟೇ ಮುಂದುವರೆದಿದ್ದರೂ ಕೂಡ ಹೆಣ್ಣು ಮಕ್ಕಳ ರಕ್ಷಣೆಯಲ್ಲಿ ಹಾಗೂ ಅವರ ಶೀಲದ ರಕ್ಷಣೆಯಲ್ಲಿ ಮಾತ್ರ ಹಿಂದೆ ಉಳಿದಿದೆ ಎಂದನಿಸುತ್ತದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ನಡೆದ ಒಂದು ಘಟನೆ ಬಗ್ಗೆ ನಿಮಗೆ ಹೇಳುತ್ತೇನೆ. ರಾಮನಗರ ಜಿಲ್ಲೆಯ ಬಿಡದಿ ತಾಲೂಕಿನ ಭದ್ರಾಪುರ ಗ್ರಾಮದಲ್ಲಿ ಖುಷಿ ಎಂಬ 14 ವರ್ಷದ ಯುವತಿ ಮೇಲೆ ನಾಲ್ಕಕ್ಕಿಂತ ಹೆಚ್ಚು ಜನರು ಅತ್ಯಾಚಾರವನ್ನು ಮಾಡಿದ್ದಾರೆ. ಮಾತು ಬಾರದ ಹಾಗೂ ಕಿವಿಯು ಕೇಳದ ಆ ಹುಡುಗಿಯ ಮೇಲೆ ಕ್ರೂರವಾಗಿ ಅತ್ಯಾಚಾರವನ್ನು ಮಾಡಿ ಬೆನ್ನು ಮೂಳೆ ಮುರಿದು ಕತ್ತನ್ನು ತಿರುಚಿ ರೈಲ್ವೆ ಹಳಿ ಮೇಲೆ ಒಗೆಯಲಾಗಿದೆ. ಎಷ್ಟರ ಮಟ್ಟಿಗೆ ಕ್ರೂರತ್ವದಿಂದ ಈ ಜನರು ಕೂಡಿದ್ದಾರೆ ಅಂದರೆ, ಇವರಿಗೆ ಎಂಥ ಶಿಕ್ಷೆಯನ್ನು ನೀಡಬೇಕೆಂದರೆ, ಇವರ ಮರ್ಮಾಂಗವನ್ನು ಕಟ್ಟು ಮಾಡಿ ಜೀವನವಿಡೀ ಆ ಹೆಣ್ಣು ಮಗಳು ಪಟ್ಟಿರತಕ್ಕ ವೇದನೆಯು ನೆನಪಿಗೆ ಬರುವಂತೆ ಮಾಡಬೇಕು. ಇಲ್ಲವಾದಲ್ಲಿ ಇವರಿಗೆ ನೇರವಾಗಿ ಹಣೆಗೆ ಗುಂಡಿಟ್ಟು ಸಾಯಿಸಬೇಕು. ಅಂದಾಗಲೇ ಮಾತ್ರ ಇನ್ನೊಮ್ಮೆ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಯೋಚಿಸುವುದಕ್ಕೂ ಕೂಡ ಇವರು ಸಾಧ್ಯವಾಗದ ರೀತಿಯಲ್ಲಿ ಕಠೋರವಾದ ಶಿಕ್ಷೆಯನ್ನು ನೀಡಬೇಕೆಂದು ಪೊಲೀಸ್ ಇಲಾಖೆಯವರಿಗೆ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಯಾರದೋ ಆದೇಶದ ಮೇಲೆ ಕೈಕಟ್ಟಿ ಕೂಡುವಂತ ಪರಿಸ್ಥಿತಿಯಿಂದ ಹೊರಬಂದು ಹೀಗೆ ಸತ್ತಿರತಕ್ಕಂತಹ ಹೆಣ್ಣು ಮಗಳಿಗೆ ನ್ಯಾಯ ಒದಗಿಸುವ ಕಾರ್ಯವನ್ನು ಪೊಲೀಸ್ ಇಲಾಖೆಯು ಮಾಡಬೇಕಾಗಿದೆ. ಇಲ್ಲವಾದಲ್ಲಿ ಇಂದು ಈ ಹೆಣ್ಣು ಮಗಳಿಗೆ ಆದ ಪರಿಸ್ಥಿತಿಯು ಒಮ್ಮೆ ನಮ್ಮ ಮನೆಯ ಹೆಣ್ಣು ಮಗಳು ಅಥವಾ ನಿಮ್ಮ ಮನೆಯ ಹೆಣ್ಣು ಮಗಳಿಗಾದರೂ ಕೂಡ ಬರಬಹುದು. ಇದು ಬರುವ ಮುಂಚೆ ಎಚ್ಚೆತ್ತುಕೊಂಡರೆ ಮಾತ್ರವೇ ಇನ್ನೊಂದು ಹೆಣ್ಣು ಮಗಳ ಜೀವ ಉಳಿಸಿದಂತಾಗುತ್ತದೆ. ಇಲ್ಲವಾದಲ್ಲಿ ಸಾಲು ಸಾಲು ಪ್ರಕರಣಗಳು ಮತ್ತೆ ಇಂಥ ಕಾಮುಕರಿಗೆ ನಿದರ್ಶನವಾಗುತ್ತವೆ. ಎಲ್ಲಿಯವರೆಗೆ ಅಂತ ಹೀಗೆ ಸುಮ್ಮನೆ ಕೈಕಟ್ಟಿ ಕೂಡುವುದು? ಇಂದು ಒಂದಲ್ಲ, ಎರಡಲ್ಲ, ಮೂರಲ್ಲ, ಅನೇಕ ನಿದರ್ಶನಗಳು ಕಂಡಿದ್ದಾಯಿತು. ಇನ್ನಾದರೂ ಕೂಡ ಸರಿಯಾದ ಶಿಕ್ಷೆಯನ್ನು ವಿಧಿಸದಿದ್ದರೆ ಮತ್ತೆ ಇಂಥ ಪ್ರಕರಣಗಳು ಜರುಗುತ್ತವೇ ಇರುತ್ತವೆ. ಒಂದೊಮ್ಮೆ ಆ ಮಗುವನ್ನು ಕಳೆದುಕೊಂಡ ಆ ತಾಯಿಯ ರೋದನೆಯನ್ನು ಕೇಳಿ ನೋಡಿ, ಮನಸ್ಸು ಕೂಡ ಮಮ್ಮಲನೆ ಮರುಗುವುದು.
ಮೇಲೆ ಎಲ್ಲ ಗಾಯ ಕಚ್ಚಿ ಕಚ್ಚಿ.
ಮಾಡವ್ರೆ, ಎದೆಗೆ ಕಚ್ಚವ್ರೆ.
ಜೀವಂತವಾಗಿ ಬಿಟ್ಟಿದ್ದಿದ್ರೆ ಸಾಕಿತ್ತು ಸರ್ ನಮ್ಗೆ. ಅವ್ರು ಯಾರ ಮೇಲೆ ನನ್ ಕಂಪ್ಲೇಂಟ್ ಕೊಡ್ತಾ ಇರ್ಲಿಲ್ಲ. ನನ್ ಮಗಳಿಗೆ ರೇಪ್ ಮಾಡಿ ಜೀವಂತಾಗಿ ಬಿಟ್ಟಿದ್ದಿದ್ರು ನನ್ ಸಾಯೋವರೆಗೂ ನನ್ ಮಗಳಿಗೆ ನೋಡ್ತಾ ಇದ್ದೆ.